ಒಳಿತು ಮಾಡು ಮನುಸ, ನೀ ಮೂಲದು ಮೂರು ದಿವಸ. ಒಳಿತು ಮಾಡು ಮನುಸ, ನೀನಿರೋದು ಮೂರು ದಿವಸ. ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದಿಲ್ಲಿ ಮಣ್ಣು ಎಂದು ಮರೆಯಬೇಡ. ದೇಶವೆಂಬ ವಿಷವ ಕುಡಿಯಬೇಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ. ಒಳಿತು ಮಾಡು ಮನುಜ, ನೀನಿರೋದು ಮೂರು ದಿವಸ. ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಸತೀಶ್ ರಾಜಣ್ಣ ಟೇಕಲ್. ಈ ವಿಚಾರ, ಈ ವಿಡಿಯೋವನ್ನ ನಾನು ಮಾಡ್ಬೇಕೋ ಬೇಡ ಅಂತ ತುಂಬಾ ಯೋಚನೆ ಮಾಡ್ತಾ ಇದ್ದೆ. ಆದ್ರೆ ಕೂಡ ಈ ಒಂದು ನಮ್ಮ ಮಾಲೂರು ತಾಲೂಕಿನ ಜನಪ್ರಿಯ ಶಾಸಕರು ನಂಜೇಗೌಡರ ಬಗ್ಗೆ ಒಬ್ಬ ಅವಿವೇಕಿ ಸ್ಕ್ಯಾಮ್ ಡಾಗ್, ಒಬ್ಬ ತರಲೆ ನನ್ನ ಮಗ ಬಾಯಿಗೆ ಬಂದಂತೆ ಇವತ್ತು ವಿಡಿಯೋಗಳನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತಾ ಇದ್ದಾನೆ. ಅವನಿಗೆ ಗೊತ್ತಿರಬೇಕು, ನಮ್ಮ ಮಾಲೂರು ತಾಲೂಕಿನ ಶಾಸಕರು ಸಾಮಾನ್ಯ ಕುಟುಂಬದಿಂದ ಬಂದು, ಸಾಮಾನ್ಯ ರೈತ ಕುಟುಂಬದಿಂದ ಬಂದು ಇವತ್ತು ಎರಡು ಬಾರಿ ಶಾಸಕರಾಗಿ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಹಿಡಿದು ತೊಡೆ ತಟ್ಟಿದವರ ಮುಂದೆ ತೊಡೆ ತಟ್ಟಿ ಮೀಸೆ ತಿರುವಿ ಎರಡು ಬಾರಿ ಶಾಸಕರಾಗಿ ಎರಡು ಜಿಲ್ಲೆಗಳ ಕೋಚಿಮಲ್ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಂತಹ ಮೇರು ಪರ್ವತ ಮಾಲೂರು ತಾಲೂಕಿನ ಜನಪ್ರಿಯ ಶಾಸಕರು, ಸ್ವಾಭಿಮಾನದ ಸಂಕೇತ, ನಮ್ಮ ಪ್ರೀತಿಯ ಮಾಲೂರು ತಾಲೂಕಿನ ಮೇರು ಶಿಖರ ಪ್ರಥಮ ಪ್ರಜೆ ಸನ್ಮಾನ್ಯ ಕೆ ವೈ ನಂಜೇಗೌಡರನ್ನ ಈ ಸೈಕೋ ಆನಂದ್ ಹುಣಸಿಕೋಟ ಎನ್ನುವ ವ್ಯಕ್ತಿ ಏಕವಚನದಲ್ಲಿ ಮಾತಾಡ್ತಾ ಇದ್ದಾನೆ. ಏ ಲೋಫರ್ಸ್, ನಿನಗೆ ಎಷ್ಟೋ ಧೈರ್ಯ! ಇಡೀ ತಾಲೂಕಿನಾದ್ಯಂತ ಇವತ್ತು ದಲಿತ ಸಮುದಾಯ ಶಾಸಕರ ಬೆಂಬಲಕ್ಕೆ ನಿಂತಿದೆ. ನೀನು ನಮ್ಮ ದಲಿತ ಹೋರಾಟಗಾರರನ್ನ ಹೀಯಾಳಿಸೋ ರೀತಿ ಮಾತಾಡ್ತಾ ಇದೀಯಾ? ನಿಮ್ಮ ಮುಖ ನೋಡಿದ್ರೆ ಊಟ ಮಾಡೋದಕ್ಕೆ ಮನ್ಸು ಬರಲ್ಲ ಅಂತ ಹೇಳ್ತಾ ಇದೀಯಾ? ನಿನಗೆ ಏನಾದ್ರೂ ಶಕ್ತಿ ತಾಕತ್ತಿದ್ರೆ ನೀನು ನಿನ್ನ ಮುಖ ನೋಡೋ, ನಿನ್ನ ಮುಖ ನೋಡೋ, ಯಾವನಾದ್ರೂ ನಿನಗೆ ನಿನ್ನ ಮುಖ ನೋಡಿ ಹುಚ್ಚ ಹುಚ್ಚು ದಲಿತ ಹೋರಾಟಗಾರರನ್ನ ಹೀಯಾಳಿಸ್ತೀಯ, ಖಂಡನೆ ಮಾಡ್ತೀಯ ನೀನು ವಿಡಿಯೋಗಳ ಮುಖಾಂತರ. ನಮ್ಮ ಚಿಲ್ಟುಗಳು ಪಿಲ್ಟುಗಳು ಅಂತ ಹೇಳ್ತಾ ಇದೀಯ ನೀನು ಕಾಂಗ್ರೆಸ್ ಮುಖಂಡರುಗಳನ್ನ. ಇಡೀ ಕೋಲಾರ ಜಿಲ್ಲೆಯಲ್ಲಿ ನಿನಗಿಂತ ದೊಡ್ಡ ಚಿಲ್ಟು ಇನ್ನೊಬ್ಬನಿರ್ಲಿಕ್ಕೆ ಸಾಧ್ಯ ಇಲ್ಲ. ನಿನಗೆ ಗಂಡಸ್ತನ ಏನಾದ್ರೂ ಇದ್ರೆ, ನಿನಗೆ ಶಕ್ತಿ ಸಾಮರ್ಥ್ಯ ಏನಾದ್ರೂ ಇದ್ರೆ ನೀನು ಚುನಾವಣೆಗೆ ನಿಂತ್ಕೊಳ್ಳೋ. ಶಾಸಕರನ್ನ ನೂರ ಇಪ್ಪತ್ತೈದು, ಕೇವಲ ನೂರ ಇಪ್ಪತ್ತೈದು ಓಟುಗಳಲ್ಲಿ ತಗೊಂಡು ಶಾಸಕರಾಗಿದ್ದಾರೆ ಅಂತ ಹೇಳಿಸ್ತಾ ಇದೀಯ ನೀನು ವಿಡಿಯೋಗಳ ಮುಖಾಂತರ. ನಿನಗೆ ಗಂಡಸ್ತನ ಇದ್ರೆ, ನಿನಗೆ ತಾಕತ್ತಿದ್ರೆ ನೀನೇ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಶಾಸಕರನ್ನ ನಿಂತ್ಕೋ. ನಿನ್ನ ಒಂದು ಯೋಗ್ಯತೆ ಏನು ಅಂತ ತಾಲೂಕಿನ ಜನ ತೀರ್ಮಾನ ಮಾಡ್ತಾರೆ. ನೀನೆಲ್ಲ ಹುಣಸಿಕೋಟೆನಲ್ಲಿ ಶಾಸಕರನ್ನ ನಿಮ್ಮ ಮನೆಯಲ್ಲಿ ಶಾಸಕರು ಮಾಡಿರೋದು ಮಾಲೂರು ತಾಲೂಕಿನ ಜನ, ಎಲ್ಲ ಸಮುದಾಯದ ವರ್ಗಗಳು ಸೇರಿ ಇವತ್ತು ಅವ್ರನ್ನ ಶಾಸಕರನ್ನಾಗಿ ಮಾಡಿರೋದು. ಎರಡನೇ ಬಾರಿ ಮನಸ್ಸಿನಲ್ಲಿ ಇಟ್ಕೋ. ನೀನು ವಿಧಾನಸಭಾ ಚುನಾವಣೆಯಲ್ಲಿ ನಿನ್ನ ಪಟಾಲಾಮು, ನಿನ್ನ ತುಕಡೆ ಗ್ಯಾಂಗು, ನಿನ್ನ ಕಪಿಚೇಷ್ಟೆ ಮುಖಂಡರುಗಳು ಸಾಧ್ಯವಾದಷ್ಟು ನಿಮ್ಮ ಕೈಲಾದಷ್ಟು ಮಟ್ಟಿಗೆ ಅವರನ್ನು ತೇಜೋವಧೆ ಮಾಡಿ ಚುನಾವಣೆಯಲ್ಲಿ ಸೋಲ್ಸೋದಕ್ಕೆ ಪ್ರಯತ್ನ ಮಾಡಿದ್ರಿ. ನಿನ್ನ ಅಭ್ಯರ್ಥಿ ನಿಂತ ತರ ಎಪ್ಪತ್ತು ಕೋಟಿ ರೂಪಾಯಿ ಏನಾದ್ರು ಶಾಸಕರು ನಂಜೇಗೌಡರು ಇವತ್ತು ಖರ್ಚು ಮಾಡಿದಿದ್ರೆ, ಎಪ್ಪತ್ತು ಕೋಟಿ ರೂಪಾಯಿ ಏನಾದ್ರು ಶಾಸಕರು ನಂಜೇಗೌಡರು ಖರ್ಚು ಮಾಡಿದಿದ್ರೆ ಒಂದು ಲಕ್ಷ ಮತಗಳನ್ನ ಪಡ್ಕೊಂತಾ ಇದ್ರು. ಐವತ್ತು ಸಾವಿರ ಮತಗಳ ಹಂತದಲ್ಲಿ ಈ ಚುನಾವಣೆಯನ್ನ ಗೆಲ್ತಾ ಇದ್ರು. ಮನಸ್ಸಿನಲ್ಲಿ ಇಟ್ಕೋ. ಇವತ್ತು ಅವ್ರಿಗೇನಾದ್ರೂ ಗಂಡಸ್ತನ ಎದೆಗಾರಿಕೆ ಇದ್ದಿದ್ರೆ ಅವರು ಶಾಸಕರಿಗೆ ಬಂದು ಪ್ರಶ್ನೆ ಮಾಡ್ಬೇಕಾಗಿತ್ತು. ಅವರು ನಿನ್ನನ್ನ ಉಪಯೋಗಿಸ್ಕೊಳ್ತಾ ಇದಾರೆ, ನೀನೊಬ್ಬ ಗಂಡಸಲ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಏನೋ ಅನ್ಕೊಂಡಿದ್ಯಾ ಇಡೀ ನಾನು ನಮ್ಮ ರಾಜಣ್ಣ ಅವ್ರ ಕುಟುಂಬದ ಬಗ್ಗೆ, ಸತೀಶ್ ಅಣ್ಣ ಅಥವಾ ಹರೀಶ್ ಅಣ್ಣ ಅವ್ರ ಬಗ್ಗೆ ನನ್ಗೆ ಗೌರವ ಇದೆ ಅಂತ ಹೇಳ್ತಾ ಇದೀಯ ನೀನು. ನಾವು ನಮ್ಮ ಜೊತೆಯಲ್ಲಿದ್ದಾಗ ನೀನು ಹೋರಾಟ ಮಾಡುವಾಗ ನಾವು ಯಾವತ್ತೂ ಯಾರ ವಿರುದ್ಧನೂ ನೀನು ವೈಯಕ್ತಿಕವಾಗಿ ದ್ವೇಷ ಸಾಧನೆ ಮಾಡು ಅಂತ ಹೇಳ್ಕೊಟ್ಟಿಲ್ಲ ನಾವು. ಹೇಳ್ಕೊಟ್ಟಿದ್ರೆ ನೀನು ಇವತ್ತು ಬಹಿರಂಗವೇ ಹೇಳು. ನಾವು ಯಾವುದೇ ನೀನು ಉಳ್ಳೇರಲ್ಲಿ ಹೋರಾಟ ಮಾಡಿರ್ಬೋದು, ಅಂಬೇಡ್ಕರ್ ಕಾರ್ಯಕ್ರಮಗಳು ಮಾಡಿರ್ಬೋದು, ನಮ್ಮ ಕೈಲಾದ ಮಟ್ಟಿಗೆ ನಾವು ಸಹಾಯನ ಮಾಡಿದ್ದೀರಿ, ಅಥವಾ ನೀನು ನಮಗೆ ಸಹಾಯ ಮಾಡಿರ್ಬೋದು, ಅಥವಾ ನಾವ್ ಹೇಳಿದ ಕೆಲಸದಂತೆ ನಾವ್ ಹೇಳಿದಂತೆ ನೀನು ಸಂಘಟನೆಯನ್ನ ಮಾಡಿರ್ಬೋದು. ಆದ್ರೆ ನೀನು ನಿಜವಾಗ್ಲೂ ನಮಗೆ, ನಮ್ಮ ಕುಟುಂಬಕ್ಕೆ ಗೌರವ ಕೊಡೋದಾದ್ರೆ ನೀನು ನಮ್ಮ ಪಕ್ಷನೇ ನಮಗೆ ಕುಟುಂಬ ಇದ್ದಂತೆ, ನನಗೆ ನನ್ನ ಪಕ್ಷವೇ ನನ್ನ ಕುಟುಂಬ ಇದ್ದಂತೆ, ನಾವು ಗೌರವಿಸುವ, ನಮ್ಮನ್ನ ಪ್ರತಿನಿಧಿಸುವ ನಾಯಕರಿಗೆ ನೀನು ಗೌರವ ಕೊಡು. ನಾವೆಲ್ಲೂ ನಿನ್ನ ಬಗ್ಗೆ ವೈಯಕ್ತಿಕವಾಗಿ ನಾವು ಮಾತಾಡೋದಕ್ಕೆ ಹೋಗಲ್ಲ. ಯಾರೋ ಒಂದ್ ಮೂರ್ ಅಕ್ಷರ ಮೂರ್ ಅಕ್ಷರ ಕಲ್ಕೊಂಡಿರುವಂತಹ ನಮ್ಮ ಸಮುದಾಯದ ಯುವಕ ಎಲ್ಲೋ ಒಂದ್ ಕಡೆ ರಾಜಕೀಯವಾಗಿ ಬೆಳವಣಿಗೆ ಆಗ್ತಾರೆ ಅಂತ ದೂರದಿಂದ ನೋಡಿ ಆದ್ರೂ ಖುಷಿ ಪಡ್ತೀರಿ. ಅದು ಬಿಟ್ಟು ಈ ರೀತಿ ಅಧಿಕ ಪ್ರಸಂಗಿತನದಿಂದ ನೀನು ಕುಖ್ಯಾತಿಯನ್ನ ಗಳಿಸೋದಕ್ಕೆ ಹೋದ್ರೆ ಇದರಿಂದ ನಮಗೆ ನೋವಾಗ್ತದೆ. ವಿಶೇಷವಾಗಿ ನಮ್ಮ ತಾಲೂಕಿನ ವಿಚಾರಕ್ಕೆ, ನಮ್ಮ ಶಾಸಕರ ವಿಚಾರಕ್ಕೆ ಬಂದ್ರೆ ನಾವು ನಿನ್ನ ಬಿಡೋದೇ ಇಲ್ಲ. ನೀನ್ ಎಂತ ಕೇಸ್ ಹಾಕಿದ್ರು ಕೂಡ ನಾವ್ ಎದುರಿಸ್ತೀರಿ. ನೀನು ಹಾಕೋ ಕೇಸ್ಗಳಿಗಿಂತ ನೂರು ಕೇಸ್ಗಳು ಎಕ್ಸ್ಟ್ರಾ ನಾನು ನಿಮ್ಮ ಮೇಲೆ ಹಾಕ್ತೀರಿ. ನೀನು ಮಾಡಿರೋ ವಿಡಿಯೋಗಳಿಂದ ನಿನಗೆ ನೂರು ಶೋಕಾಸ್ ನೋಟಿಸ್ಗಳನ್ನ ನಾನು ಕಳಿಸಬಲ್ಲೆ.
ನೀನ್ ಮಾಡಿರೋ ವಿಡಿಯೋಗಳಲ್ಲಿ ಇದುವರೆಗೂ ನಿನಗೆ ನೂರು ಶೋಕಾಸ್ ನೋಟಿಸ್ಗಳನ್ನ ಕೊಡಬಲ್ಲೆ. ನನಗೆ ಗೌರವ ಇದ್ದಿದ್ರೆ ನೀನ್ ಎಲ್ಲೆಲ್ಲೋ ಕೋಲಾರ ಜಿಲ್ಲೆನಲ್ಲಿ ಪೊಲೀಸ್ ಸ್ಟೇಷನ್ಗಳಿಲ್ಲ ಅಂತ ಹೇಳಿ ನೀನ್ ತಗೊಂಡಾಗ I G P ಸಾಹೇಬ್ರ ಕಚೇರಿನಲ್ಲಿ ನನ್ನ ಮೇಲೆ ಎನ್ಕ್ವೈರಿಗೆ ಹಾಕಿದ್ಯಾ? ಇದು ತಾಲೂಕಿನ ಜನಕ್ಕೆ ಗೊತ್ತಾಗ್ಬೇಕು. ನಾವು ಇಂಥವನ್ನೆಲ್ಲ ಸಾಕಷ್ಟು ನೋಡಿನೇ ಈ ಮಟ್ಟಕ್ಕೆ ರಾಜಕಾರಣ ಮಾಡ್ತಾ ಇರೋದು. ವೈಯಕ್ತಿಕವಾಗಿ ನಾವ್ ಯಾರು ತಗೊಂಡಲ್ಲ, ತಗೊಳ್ಳೋದು ಇಲ್ಲ. ಸೈದ್ಧಾಂತಿಕವಾಗಿ ಹೋರಾಟ ಮಾಡೋರ್ನ ನಾವು ಗೌರವಿಸ್ತೀರಿ. ಕೋಲಾರ ಜಿಲ್ಲೆನಲ್ಲೆಲ್ಲ, ಮಾಲೂರು ತಾಲೂಕಿನಲ್ಲೆಲ್ಲ, ಹುಣಸಿಕೋಟೆ ಗ್ರಾಮದಲ್ಲಿ ಕೂಡ ಸಾಕಷ್ಟು ಜನ ಹೋರಾಟಗಾರರಿದ್ದಾರೆ. ಏಕೆ ವೆಂಕಟೇಶ್ವರ ಆಗಿರ್ಬೋದು, ಮುನ್ಕೃಷ್ಣಪ್ಪನವರಾಗಿರ್ಬೋದು, ನಮ್ಮ ತಿಮ್ಮಯ್ಯನವರಾಗಿರ್ಬೋದು, ದಲಿತ ಸಿಂಹ ಸೇನೆ ನಮ್ಮ ಮುನಿಯಪ್ಪನವರಾಗಿರ್ಬೋದು, ಎಸ್ ಎಂ ವೆಂಕಟೇಶ್ವರ ಆಗಿರ್ಬೋದು, ಇವರೆಲ್ಲ ಹೋರಾಟಗಾರರಿದ್ದಾರೆ. ಇನ್ನು ಅನೇಕ ಹೋರಾಟಗಾರರಿದ್ದಾರೆ. ನಮ್ಮ ಕೋಡೂರು ಗೋಪಾಲಣ್ಣವರಾಗಿರ್ಬೋದು, ಎಂತೆಂತ ದಲಿತ ಹೋರಾಟಗಾರರಿದ್ದಾರೆ. ನೀನು ಅವ್ರ ಮುಂದೆ ಕುನ್ನಿ, ನೀನು ಅವ್ರ ಮುಂದೆ ನೀನ್ ಚಿಲ್ಟು, ಏನೋ ನೀನು ಅವ್ರ ಮುಂದೆ ಚಿಲ್ಟು. ಮೊದಲು ಶಾಸಕರ ಕ್ಷಮಾಪಣೆ ಕೇಳೋ. ಏಕವಚನದಲ್ಲಿ ಮಾತಾಡೋದಕ್ಕೆ ನಿನ್ನ ಹತ್ರ ದಾಖಲಾತಿಗಳಿದ್ರೆ, ಹಗರಣಗಳಿದ್ರೆ ನೀನು ಅವ್ರಿಗೆ ಏನ್ ಬೇಕೋ ಕೋರ್ಟಲ್ಲಿ ಅವರು ಉತ್ತರನ ಕೊಡ್ತಾರೆ. ಇದನ್ನ ಇಲ್ಲಿಗೆ ನಿಲ್ಸೋ, ಇಲ್ಲ ಅಂದ್ರೆ ನಿನಗೆ ಹಿಡಿದಿರ್ತಕ್ಕಂಥ ಹುಚ್ಚನ್ನ ಬಿಡಿಸೋದಕ್ಕೆ ನಾವು ಹುಚ್ಚರಾಗ್ತೀರಿ. ಯಾವುದೇ ಪಟ್ಟ ತಗೊಳಕ್ ಕೂಡ ನಾವು ರೆಡಿ ಇದ್ದೀರಿ. ಒಂದೂರಲ್ಲಿ ಯಾವ್ದಾದ್ರು ಒಂದು ಹುಚ್ಚನಾಯಿಗೆ ಹುಚ್ಚನಾಯಿ ಬಂದ್ರೆ ಊರಿನ ಜನ ಏನ್ ಮಾಡ್ತಾರೆ ಹೇಳು? ಊರಿನ ಜನ ದೊಣ್ಣೆನಲ್ಲಿ ಹೊಡಿತಾರೆ, ದೊಣ್ಣೆನಲ್ಲಿ ಹೊಡೆದು ಸಾಯಿಸ್ತಾರೆ. ನಿನ್ನೇನ್ ನಾವು ಸಾಯಿಸಲ್ಲ, ಸಾಯಿಸ್ತೀರಿ ಅಂತ ಹೇಳ್ತಾ ಇಲ್ಲ. ನಿನಗೆ ಬುದ್ಧಿ ಕಲಿಸ್ತೀರಿ, ಕಾನೂನಾತ್ಮಕವಾಗಿ ಬುದ್ಧಿ ಕಲಿಸ್ತೀರಿ, ಕಾನೂನು ಕೈಗೆತ್ಕೊಂಡಾದ್ರೂ ಬುದ್ಧಿ ಕಲಿಸ್ತೀರಿ. ಎಚ್ಚರಿಕೆ. ಗ್ರಾಮ ಪಂಚಾಯಿತಿ ಮಟ್ಟದಿಂದ, ಗ್ರಾಮ ಪಂಚಾಯತಿ ಸದಸ್ಯತ್ವದಿಂದ, ತಾಲೂಕು ಪಂಚಾಯಿತಿಯಿಂದ, ಜಿಲ್ಲಾ ಪಂಚಾಯಿತಿಯಿಂದ ಎರಡು ಬಾರಿ ಶಾಸಕರವರೆಗೂ ನಂಜೇಗೌಡರು ಹೋರಾಟವನ್ನ ಮಾಡಿ ಇವತ್ತು ಶಾಸಕರಾಗಿರುವಂತಕ್ಕಂದು. ನೀನು ಹುಣಸಿಕೋಟೆಯಲ್ಲಿ ಕುತ್ಕೊಂಡು ನಂಜೇಗೌಡರನ್ನ ಶಾಸಕರಾಗಿ ಮಾಡಿಲ್ಲ. ನೀನು ಒಬ್ಬನೇ ಶಾಸಕರಾಗಿ ಹೋರಾಟಕ್ಕೆ ಗೆದ್ ನೀನು ಬೆಂಬಲವನ್ನ ಸೂಚಿಸಿಲ್ಲ. ಇಡೀ ಮಾಲೂರು ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷ ಹದಿನೈದು ವರ್ಷಗಳಿಂದ ತಲೆ ಕಚ್ಚಿತ್ತು, ಮೂಲೆ ಗುಂಪಾಗಿತ್ತು. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮೂಲೆ ಗುಂಪಾಗಿದ್ರು. ಸಂಘಟನೆ ಮಾಡಿ ತನಗೆ ವಹಿಸಿದಂತ ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿಯನ್ನ ಅತ್ಯಂತ ಯಶಸ್ವಿಗೊಳಿಸಿ ಘಟಾನುಘಟಿ ಪಾಳ್ಯಗಾರಿಕೆ ಸಂಸ್ಕೃತಿಯಂತಹ ನಾಯಕರುಗಳನ್ನ ಇವತ್ತು ಶಾಸಕರು ಅವರ ಮುಂದೆ ತೊಡೆ ತಟ್ಟಿ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿ ಅಧಿಕಾರ ವಹಿಸಿರ್ತಕ್ಕಂಥದ್ದು. ಇಡೀ ನಮ್ಮ ಸಮುದಾಯದ ಬೆಂಬಲ ಸಂಪೂರ್ಣವಾಗಿ ಶಾಸಕರಿಗೆ ಕೊಟ್ಟಿದ್ದಾರೆ. ಇವತ್ತು ಸಂವಿಧಾನದಲ್ಲಿ ನಿನಗೆ ಆಶಯಗಳಲ್ಲಿ ಏನಾದರೂ ನಿನಗೆ ನಂಬಿಕೆ ಇದ್ರೆ, ಸಂವಿಧಾನದ ಆಶಯಗಳನ್ನ ಈಡೇರಿಸುವ ಪಕ್ಷ ಯಾವ್ದಾದ್ರು ಇದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿರುವಂತದ್ದು ಕಾಂಗ್ರೆಸ್ ಪಕ್ಷವನ್ನು ನೀನು ಬೆಂಬಲಿಸಬೇಕಾಗಿತ್ತು. ಕೇವಲ ನಿನ್ನ ಹೊಟ್ಟೆಪಾಡಿಗೋಸ್ಕರ ನೀನ್ ಏನ್ ಮಾಡಿದ್ಯಾ? ಹೊಟ್ಟೆಪಾಡಿಗೋಸ್ಕರ ನೀನ್ ಏನ್ ಮಾಡಿದ್ಯಾ ಅಂದ್ರೆ ಕಾಂಗ್ರೆಸ್ ಪಕ್ಷದ ಶಾಸಕರ ಬಗ್ಗೆ ತೇಜೋವಧೆ ಮಾಡೋದಕ್ಕೆ ಪೇಮೆಂಟ್ ಯಾರು ಕೊಡ್ತಾ ಇದ್ದಾರೆ ನಿನ್ಗೆ, ಅವ್ರ ಮುಖಾಂತರ ನೀನು ವಿಡಿಯೋಗಳನ್ನ ಮಾಡಿ ತೇಜೋವಧೆ ಮಾಡೋದಕ್ಕೆ ಏಕವಚನದಲ್ಲಿ ಪ್ರಯೋಜನ ಮಾಡ್ತಾ ಇದೀಯಾ. ನಮ್ಮ ಗೌರವಾನ್ವಿತ ಶಾಸಕರ ಬಗ್ಗೆ ಮತ್ತೊಂದು ಸಾರಿ ನೀನೇನಾದ್ರೂ ವಿಡಿಯೋದಲ್ಲಿ ಮಾಡಿ ಏಕವಚನ ಪ್ರಯೋಗ ಮಾಡಿದ್ರೆ ಏನ ಅನ್ಕೊಂಡಿದ್ಯಾ ನೀನು ನಂಜೇಗೌಡ್ರನ್ನ? ಇವತ್ತು ಸ್ವಾಭಿಮಾನದ ಸಂಕೇತ. ನಿನಗೇನಾದ್ರೂ ಗಂಡಸ್ತನ ಎದೆಗಾರಿಕೆ ಇದ್ರೆ ನೀನು ಚುನಾವಣೆ ನಿಂತ್ಕೋ ಅವ್ರ ಮೇಲೆ. ನೀನೇನ್ ಹೇಳಿ ಹೇಳಿಸ್ತಾ ಇದ್ಯಾ, ನೂರ ಇಪ್ಪತ್ತೈದು ಓಟ್ ತಗೊಂಡ್ಬಿಟ್ಟು ಶಾಸಕರು ಎಂ ಎಲ್ ಎ ಆಗ್ಬಿಟ್ಟಿದ್ದಾರೆ ಅಂತ ನಿನ್ನ ವಿಡಿಯೋಗಳಲ್ಲಿ ನೀನ್ ಪ್ರಚಾರ ಮಾಡ್ತಾ ಇದೀಯಾ. ಬೇಡ, ನೀನೇ ನಿನ್ನ ಬೆಂಬಲಿಸೋರು ಬಿಟ್ಬಿಡು, ನೀನೇ ಬಂದು ಚುನಾವಣೆ ನಿಂತ್ಕೋ. ನಿನ್ನ ಯೋಗ್ಯತೆ ಏನೋ, ಶಾಸಕರ ಯೋಗ್ಯತೆ ಏನೋ ಅಂತ ಗೊತ್ತಾಗ್ತದೆ. ನೀನು ಚುನಾವಣೆಯಲ್ಲಿ ಗೆಲ್ಲುವಂಥದ್ದು ಗಗನ ಕುಸುಮ. ಚುನಾವಣೆಯಲ್ಲಿ ನೀನು ಗೆಲ್ಲುವಂಥದ್ದು ವಿಧಾನಸಭಾ ಚುನಾವಣೆಯಲ್ಲಿ ಗಗನ ಕುಸುಮ. ನೀನೇನಾದ್ರೂ ಮಾಲೂರು ತಾಲೂಕಲ್ಲಿ ಠೇವಣಿ ತಗೊಂಡ್ಬಿಟ್ರೆ, ಠೇವಣಿ ಠೇವಣಿಗೆ ಎಷ್ಟು ಓಟ್ ಬರ್ಬೇಕಂತ ಗೊತ್ತಾ? ಡೆಪಾಸಿಟ್ ಏನಾದ್ರೂ ಬಂದ್ಬಿಟ್ರೆ ನಿನಗೆ, ನಾನು ನಿಮ್ಮ ಮನೆಯಲ್ಲಿ ಜೊತೆಗಿರ್ತೀನಿ. ನಾನು ಪೂಜಿಸುವ ಆ ಪರಮೇಶ್ವರ ಮೇಲೆ ಆಣೆ ಮಾಡ್ತಾ ಇದ್ದೀನಿ, ನಿಮ್ಮ ಮನೆಯಲ್ಲಿ ನಾನು ಜೊತೆಗಿರ್ತೀನಿ. ಆಣೆ ಪಾಣೆ ಪ್ರಮಾಣ ಮಾಡ್ಬೇಕಾಗಿರುವಂತದ್ದು ನಂಜೇಗೌಡರ ಕುಟುಂಬದವರಲ್ಲ, ನಂಜೇಗೌಡರಲ್ಲ. ನೀನು ಪ್ರಮಾಣ ಮಾಡ್ಬೇಕು. ನೀನು ಪ್ರಮಾಣ ಮಾಡು, ನೀನು ಬಂದು ಇವತ್ತು ಪ್ರಮಾಣ ಮಾಡು. ನಂಜೇಗೌಡರಿಂದ ನನ್ನ ನಯ ಪೈಸಾ ಉಪಯೋಗ ತಗೊಂಡಿಲ್ಲ, ಅವ್ರ ಕುಟುಂಬದಿಂದ ನನ್ನ ಉಪಯೋಗ ಪೈಸ್ಕೊಂಡು ಉಪಯೋಗ ತಗೊಂಡಿಲ್ಲ, ನನಗೇನು ಸಹಾಯ ಸಿಕ್ಕಿಲ್ಲ, ನಾನು ಅವ್ರ ಮನೆಗೆ ಹೋಗಿಲ್ಲ, ಅವ್ರ ಎಲ್ಲ ಹತ್ರ ನಾನು ಹುಡ್ಕೊಂಡು ಹೋಗಿಲ್ಲ, ಅವ್ರ ಕಚೇರಿ ಹತ್ರ ಹೋಗಿಲ್ಲ ಅಂತ ನೀನು ಬಂದು ಅವರಿಗೆ ಪಪ್ಪು ಪಪ್ಪು ಅಂತ ಹೇಳ್ತಾ ಇದೆಯಲ್ಲ, ನಂಜೇಗೌಡರ ಮಗನ, ಅವ್ರ ಮಗನ ಹತ್ರ ನಾನು ಸಹಾಯ ತಗೊಂಡಿಲ್ಲ, ನಿನ್ನ ಯೋಗ್ಯತೆ ಏನು ಅಂತ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತದೆ. ನಿನ್ನ ಯೋಗ್ಯತೆ ಏನು, ನೀನ್ ಎಷ್ಟು ಪೇಮೆಂಟ್ ಅಂತ ಇಡೀ ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ನೀನ್ ಬಾ, ನಾವು ನಿನ್ ಬಗ್ಗೆ ಮಾತಾಡೋದು ಬಿಟ್ಬಿಡ್ತೀನಿ. ನಿನ್ ನಂಬಿರ್ತಕ್ಕಂತ ಅಂಬೇಡ್ಕರ್ ಮೇಲೇನೆ ಪ್ರಮಾಣ ಮಾಡು, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ನೀನ್ ಪ್ರಮಾಣ ಮಾಡು, ನಾನು ಅವ್ರ ಕುಟುಂಬದಿಂದ ಏನು ಸಹಾಯ ತಗೊಂಡಿಲ್ಲ ಅಂತ ನಾನು ನಿನ್ ಬಗ್ಗೆ ಮಾತಾಡೋದು ಬಿಟ್ಬಿಡ್ತೀನಿ. ಅದು ಬಿಟ್ಟು ನಮ್ಮ ದಲಿತ ನಾಯಕರನ್ನ ಹೀಯಾಳಿಸಿ ಮಾತನಾಡಕ್ ಹೋದ್ರೆ ನೀನು ಡಿಫಾರ್ಮೇಶನ್ ನೋಟಿಸ್ ಕೊಟ್ಬಿಡ್ತೀನಿ. ಏಯ್ ಅಂತ ಡಿಫಾರ್ಮೇಶನ್ ನೋಟಿಸ್ಗಳು ನೀನು ಒಂದಲ್ಲ ಸಾವಿರ ಕೊಟ್ರು ನಂಜೇಗೌಡರದಲ್ಲ, ನಮ್ಮದು ಒಂದು ರೋಮ ಒಂದು ಆಗಲ್ಲ. ನೀನು ಮೈಂಡಲ್ಲಿ ಇಟ್ಕೋ, ಮೈಂಡಲ್ಲಿ ಇಟ್ಕೊಳ್ಳಲ್ಲ ಸೈಕೋ ಆನಂದ್. ನಿನಗೇನಾದ್ರೂ ಗಂಡಸ್ತನ ಇದ್ರೆ ನೀನು ಮೊದಲನೇದಕ್ಕಾಗಿ ಮಾಡ್ಬೇಕಾಗಿರೋದೇನು ಹೇಳ್ತಾ ಇದೆಯಲ್ಲ ನೀನು, ಇಡೀ ರಾಜ್ಯದಾದ್ಯಂತ ನಾನು ನಾನು ಅತ್ಯಂತ ದೊಡ್ಡ ಸಮುದಾಯದಲ್ಲಿ ಹುಟ್ಟಿದ್ದೀನಿ. ದೊಡ್ಡ ಸಮುದಾಯದಲ್ಲಿ ಹುಟ್ಟಿದ ಮಾತ್ರಕ್ಕೆ ನೀನ್ ದೊಡ್ಡನಾಗಲ್ಲ. ದೊಡ್ಡ ಸಮುದಾಯದಲ್ಲಿ ಹುಟ್ಟಿದಂತ ವ್ಯಕ್ತಿಗಳೆಲ್ಲ ದೊಡ್ಡವರಾಗಿಲ್ಲ. ಅತ್ಯಂತ ಸಮಾಜದ ಶೋಷಿತ ವರ್ಗಗಳು, ಸಣ್ಣ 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 ಜಾತಿಗಳು, ಅಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳು ತಮ್ಮ ವ್ಯಕ್ತಿತ್ವದಿಂದ ಮೇರು ಪರ್ವಕ್ಕೆ ಯಶಸ್ವಿನ ಉತ್ತುಂಗಕ್ಕೆ ಏರಿದ್ದಾರೆ. ನೀನು ಕ್ಷುಣಕ್ಕೆ ಸಮಾನನು, ಅಧಿಕ ಪ್ರಸಂಗಿ. ಅಧಿಕ ಪ್ರಸಂಗಿತನದಿಂದ ನೀನು ನಿನ್ನ ಪೇಮೆಂಟ್ ಹೆಚ್ಚಿಸ್ಕೊಂಬೋದ ಹೊರತಾಗಿ ನೀನು ನಂಬಿದವರಿಗೆ ಅದರಿಂದ ನಯಾ ಪೈಸೆ ಉಪಯೋಗ ಆಗಲ್ಲ. ನಿನ್ನ ವಿಡಿಯೋಗಳಿಂದ ನಂಬ್ಕೊಂಡು ನಿನ್ನ ಕೈಯಲ್ಲಿ ವಿಡಿಯೋ ಮಾಡಿಸ್ತಾ ಇದಾರಲ್ಲ, ಈ ವಿಡಿಯೋಗಳಿಂದ ಅವರಿಗೆ ನಯಾ ಪೈಸೆ ಐದು ಪೈಸಾ ಉಪಯೋಗ ಆಗಲ್ಲ. ಅವರು ಮಾಡಿರ್ತಕ್ಕಂತ, ಅವರು ಬಿತ್ತಿರ್ತಕ್ಕಂತ ಈ ಒಂದು ಜಾತಿ ರಾಜಕಾರಣದ ವಿಷ ವಿಷ ಬೀಜವನ್ನ ಮಾಲೂರು ತಾಲೂಕಿನಲ್ಲಿ ಬಿತ್ತಿದ್ದಾರೆ. ನಿನಗೆ ಗೊತ್ತಿರ್ಲಿಕ್ಕಿಲ್ಲ, ನಂಜೇಗೌಡರು ಮಾಲೂರು ತಾಲೂಕಿನ ಅತ್ಯಂತ ದೊಡ್ಡ ಸಮುದಾಯದಲ್ಲಿ ಹುಟ್ಟಿದ್ದಾರೆ. ಮಾಲೂರು ತಾಲೂಕಿನ ಅತ್ಯಂತ ದೊಡ್ಡ ಸಮುದಾಯದಲ್ಲಿ ನಂಜೇಗೌಡರು ಹುಟ್ಟಿದ್ದಾರೆ. ಸಮುದಾಯವನ್ನು ನಂಬಿಕೊಂಡು ಅವ್ರು ರಾಜಕಾರಣ ಮಾಡ್ತಾ ಇಲ್ಲ.
ಸಮುದಾಯವನ್ನ ನಂಬ್ಕೊಂಡು ರಾಜಕಾರಣ ಮಾಡ್ಬೇಕಾದ್ರೆ ಅವರು ಯಾವುದೇ ಜಾತಿ ಸಮುದಾಯಗಳ ಅವಶ್ಯಕತೆ ಅವರಿಗಿಲ್ಲ. ನಮ್ಮ ಮಾಲೂಕಿನ ತಾಲೂಕಿನ ಸ್ವಾಭಿಮಾನವನ್ನ ಎತ್ತಿಡಿದಕ್ಕಾಗಿ ಇಡೀ ತಾಲೂಕಿನಾದ್ಯಂತ ಎಲ್ಲ ಸಮುದಾಯಗಳು ಇವತ್ತು ಅವರಿಗೆ ಬೆಂಬಲವನ್ನ ನೀಡ್ತಾ ಇವೆ. ನೀನೇನೋ ಮಾಡೋದು ಅವ್ರನ್ನ ಈ ಶಾಸಕರಾಗಿ? ನಿನ್ನ ಕೈಯಲ್ಲಿ ಯೋಗ್ಯತೆ ಇದ್ರೆ ನಿಮ್ಮ ಬೂತಲ್ಲಿ ನೀನು ನಿಮ್ಮ ಅಭ್ಯರ್ಥಿಗೆ ಲೀಡ್ ಕೊಡ್ಸು. ನೀನು ಚುನಾವಣೆ ನಿಂತ್ಕೊಳ್ಳೋದಿರ್ಲಿ. ನಾನು ಇವತ್ತು ಹೇಳ್ತಾ ಇದ್ದೀನಿ ನೋಡು, ಘಂಟಾಘೋಷವಾಗಿ ಘೋಷಣೆ ಮಾಡ್ತಾ ಇದ್ದೀನಿ ನಾನು. ನೀನು ಮಾಡಿರೋ ದುರಂಕಾರಿ ಕುಚೇಷ್ಟಿ ಕೆಲಸಕ್ಕೆ ಶಾಸಕ ನಂಜೇಗೌಡರು ನಿನಗೆ thanks ಹೇಳ್ಬೇಕು. ಯಾಕೆ thanks ಹೇಳ್ಬೇಕು ಅಂದ್ರೆ, ಕಾಂಗ್ರೆಸ್ ಪಕ್ಷ ಸುದ್ರಾಮ್ ಇಷ್ಟ ಇಲ್ಲದೆ ಇರತಕ್ಕಂಥವ್ರು, ಕಾಂಗ್ರೆಸ್ ಪಕ್ಷಕ್ಕೆ ಇತಿಹಾಸದಲ್ಲಿ ಓಟ್ ಹಾಕ್ತಾ ಇರ್ತಕ್ಕಂತಹ ಅವರ ಸಮುದಾಯದ ಘಟಾನುಘಟಿ ನಾಯಕರು ಇವತ್ತು ಶಾಸಕರ ಬೆಂಬಲಕ್ಕೆ ಬರ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆ ಮಾಡ್ಕೊಳ್ತಾ ಇದ್ದಾರೆ. ಇದರಿಂದ ಮುಂದಿನ ಚುನಾವಣೆಯಲ್ಲಿ ಯಾವನೇ ವಿರೋಧಿ ಪಕ್ಷದ ಕ್ಯಾಂಡಿಡೇಟ್ ಆಗ್ಲಿ, ಯಾರೇ ಅಭ್ಯರ್ಥಿಗಳು ಯಾವ್ಯಾವ ದೇಶದಿಂದ ಯಾವ್ಯಾವ ಊರಿಂದ N R I real estate agent ಎಂತ ಕುಳಗಳು ಬಂದ್ರೆ ಕೂಡ ಆ ಗೆಲುವಿನ ಅಂತರ ಇವತ್ತು ಇಪ್ಪತ್ತೈದರಿಂದ ಐವತ್ತು ಸಾವಿರಕ್ಕೆ ನಿಲ್ತದೆ. ನಿನಗೆ ಗಂಡಸ್ತನ ಇದ್ರೆ ನೀನ್ ಪ್ರಶ್ನೆ ಮಾಡ್ಬೇಕು. ಇವತ್ತು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳನ್ನ, ಪುತ್ಥಳಿಯನ್ನ ಮನೆ ಮುಂದೆ ಇಟ್ಕೊಂಡು ಅಂಬೇಡ್ಕರ್ ಜಯಂತಿನ ಮಾಡಿದ್ರು, ಯಾರು ಅವರು ಇವತ್ತು ಎಲ್ಲೋಗಿದ್ದಾರೆ? ಎಷ್ಟು ಮಾಲೂರು ತಾಲೂಕಿನಲ್ಲಿ ಗುಂಡಿಗಳನ್ನ, ರಸ್ತೆಗಳನ್ನ ಮುಚ್ಚುವಂತ ನಾಟಕ ಆಡಿದ್ರು, ಅಭಿವೃದ್ಧಿ ನಾಟಕ ಆಡಿದ್ರು. ಇವತ್ತು ಎಷ್ಟು ರಸ್ತೆ ಗುಂಡಿಗಳನ್ನ ಮುಚ್ಚಿದ್ದಾರೆ ಅವರು? ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿನಲ್ಲಿ ದಲಿತ ಕೇರಿಗಳಲ್ಲಿ ಓಟ್ ಕೇಳಿದಂತಹ ನಾಯಕ ಇವತ್ತು ಎಲ್ಲೋಗಿದ್ದಾನೆ? ಆ ಪುತ್ಥಳಿ ಎಲ್ಲಿದೆ ಇವತ್ತು? ನಿನಗೆ ಗಂಡಸ್ತನ ಇದ್ರೆ, ನೀನು ಗಂಡಸೇ ಆಗಿದ್ರೆ ಅದನ್ನು ಬಹಿರಂಗವಾಗಿ ಪ್ರಶ್ನೆ ಮಾಡೋ, ಅವತ್ತು ನಾನು ನಿನ್ಗೆ ಬೆಂಬಲ ಕೊಡ್ತೀನಿ. ಸನ್ಮಾನ್ಯ ಶಾಸಕರ ಮನೆಯಲ್ಲಿ ಅವರ ಅಡಿಗೆ ಮನೆಯಿಂದ ಹಿಡಿದು ಬೆಡ್ರೂಮಿನವರೆಗೂ ದಲಿತ ಮುಖಂಡರು, ದಲಿತ ನಾಯಕರುಗಳು ಇವತ್ತು ಅವರ ಬೆಂಬಲಕ್ಕೆ ಇರ್ತಾರೆ, ಅವ್ರ ಮನೆಯಲ್ಲಿ ಇರ್ತಾರೆ. ನಿನಗೆ ಗೊತ್ತಾ? ನಿನಗೆ ಗೊತ್ತೇನೋ? ಈ ಅಂಬೇಡ್ಕರ್ ಹೆಸರಲ್ಲಿ ಚುನಾವಣೆ ಮಾಡಿದಂತಹ ಅಭ್ಯರ್ಥಿ ಇವತ್ತು ಎಲ್ಲಿದ್ದಾನೆ? ಎಷ್ಟು ಗ್ರಾಮಗಳಲ್ಲಿ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಿದ್ದಾನೆ? ಎಷ್ಟು ಗ್ರಾಮಗಳಲ್ಲಿ ಅಂಬೇಡ್ಕರ್ ಪುತ್ಥಳಿಗಳನ್ನ ನಿರ್ಮಾಣ ಮಾಡಿದ್ದಾನೆ? ನನಗೆ ಲೆಕ್ಕ ಕೊಡು. ನಮ್ಮ ಶಾಸಕರು ಶಾಸಕರಾದ್ಮೇಲೆ ಎಷ್ಟು ಅಂಬೇಡ್ಕರ್ ಸಮುದಾಯ ಭವನಗಳನ್ನ ಕೊಟ್ಟಿದ್ದಾರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಎಷ್ಟು ಸವಲತ್ತುಗಳನ್ನ ಕೊಟ್ಟಿದ್ದಾರೆ, ನಾನು ಪಟ್ಟಿ ಮಾಡ್ತೀನಿ. ಓಪನ್ ಚಾಲೆಂಜ್, ನಿನಗೆ ಗಂಡಸ್ತನ ಇದ್ರೆ ಬರೋ, ನಾನ್ ಪಟ್ಟಿ ಕೊಡ್ತೀನಿ. ಶಾಸಕರು ದಲಿತ ಸಮುದಾಯಕ್ಕೆ ಏನ್ ಮಾಡಿದ್ದಾರೆ, ಏನು ಅವರ ಕೊಡುಗೆ, ಈ ತಾಲೂಕಿಗೆ ಏನ್ ಕೊಡುಗೆ, ನಿನಗೆ ಕಣ್ಣು ಕಾಣಿಸುತ್ತೇನೋ ಕ್ರೂಡ? ಟೇಕಲ್ ಹೋಬಳಿ ಯಾವ ರೀತಿ ಇತ್ತು ನಂಜೇಗೌಡ ಶಾಸಕರಾಗೋದಕ್ಕೆ ಮೊದಲು, ಇವತ್ತು ಯಾವ ರೀತಿ ಇದೆ? ನಿಮ್ಮ ಅಣ್ಣನೇ ವಿಡಿಯೋ ಮಾಡಿ ಹಾಕಿದ್ದಾನಲ್ಲರೋ, ಅಂಬೇಡ್ಕರ್ ಭವನ, I T I college, ಶಾಲಾ college, high mast lights, express highway, ಇನ್ನು ಸ್ವಲ್ಪ ದಿನದಲ್ಲೇ ರೈಲ್ವೆ ಬ್ರಿಡ್ಜ್ ಸಹ ನಿರ್ಮಾಣ ಆಗ್ತಾ ಇದೆ ನಂಜೇಗೌಡ, ಸನ್ಮಾನ್ಯ ನಂಜೇಗೌಡರ ನೇತೃತ್ವದಲ್ಲಿ.
ಇಡೀ ಮಾಲೂರು ತಾಲೂಕಿನಲ್ಲಿ ಟೇಕಲ್ ಹೋಬಳಿಯನ್ನ ವಿಶೇಷವಾಗಿ ಮಾಲೂ ಮಾದರಿ ಹೋಬಳಿಯನ್ನಾಗಿ ಮಾಡ್ತಾ ಇದ್ದಾರೆ. ಅದರ ಶ್ರೇಯಸ್ಸು ನಂಜೇಗೌಡರು ಸಲ್ಲುತ್ತೆ. ಈ ಎಲ್ಲಾ ಕೆಲಸಗಳು ಕಾಣಿಸ್ತಾ ಇಲ್ಲ ನಿನಗೆ. ಮಾತೆತ್ತಿದ್ರೆ ಹಗರಣಗಳು, ಸ್ಕ್ಯಾಮ್ಗಳು, ದೊಡ್ಡ ದೊಡ್ಡ ಬಾಯಿ ಮಾತುಗಳು, ಕೋಟಿ ಕೋಟಿ. ನಿನ್ನ ಪುಂಗಿ ಭಾಷಣಕ್ಕೆ ಇಲ್ಲಿ ಬೆರಗಾಗುವಂತ ಜನರು ಮೂಡರು ಯಾರೂ ಇಲ್ಲ. ರಾಜ್ಯದ, ಕರ್ನಾಟಕ ರಾಜ್ಯದ ಅತ್ಯಂತ ದೊಡ್ಡ ಸಮುದಾಯದಲ್ಲಿ ಹುಟ್ಟಿರುವ ವ್ಯಕ್ತಿ ನಾನು ಹೇಳ್ತಾ ಇದ್ದೀನಿ. ನಮ್ಮ ಜನಾಂಗದಲ್ಲಿ ಮೇಧಾವಿಗಳು, ವಿದ್ಯಾವಂತರು, ರಾಜಕಾರಣಿಗಳು, ಅಧಿಕಾರಿಗಳು, ಬುದ್ಧಿವಂತರು, ಮೇಲಾಗಿ ಸ್ವಾಭಿಮಾನಿಗಳಿದ್ದಾರೆ. ನಿನ್ನಂತ ಮೀರ್ ಸಾದಿಕ್ ಚಮಚ ಗಿರಾಕಿಗಳು ಇದ್ದಾರೆ. ಅತ್ಯಂತ ದುರದೃಷ್ಟಕರ ವಿಚಾರ. ನಿನ್ನಂತ ಬೊಗಳೆ ಮಾತುಗಳಿಗೆ, ಮೀರ್ ಸಾದಿಕ್ ಮಾತುಗಳಿಗೆ ಯಾವುದೇ ವ್ಯಕ್ತಿ, ಯಾವುದೇ ವಿದ್ಯಾವಂತ, ಸಾಮಾಜಿಕ ಪ್ರಜ್ಞೆ ಇರುವಂತಹ ವ್ಯಕ್ತಿ ಕವಡೆ ಕಾಸಿನ ಕಿಮ್ಮತ್ತು ಕೊಡಲ್ಲ. ನೀನ್ ಹೇಳ್ತಾ ಇದ್ದಲ್ಲ ಐವತ್ತು ಲಕ್ಷ ಕೊಟ್ಬಿಟ್ರು ಅಂತ. ನೀನೇನಾದ್ರೂ ನಂಜೇಗೌಡರು ಮಾತೆತ್ತಿಲ್ಲ, ನಂಜೇಗೌಡರ ಕುಟುಂಬದ ಬಗ್ಗೆ ಮಾತಾಡಿಲ್ಲ ಅಂದ್ರೆ ನಿನಗೆ ಐವತ್ತು ಪೈಸಾ ಯಾವನು ಕೊಡಲ್ಲ. ಏನೇನೋ ನಂಜೇಗೌಡರ ಕುಟುಂಬದ ಬಗ್ಗೆ ಮಾತಾಡಿಲ್ಲ, ನಂಜೇಗೌಡರ ಬಗ್ಗೆ ಮಾತಾಡಿಲ್ಲ ಅಂದ್ರೆ ನಿನಗೆ ಐವತ್ತು ಲಕ್ಷ ಅಲ್ಲ, ಐವತ್ತು ಪೈಸೆ ಯಾವನು ನಿನಗೆ ಕೊಡೋದಿಲ್ಲ. ನೀನು ಇವತ್ತು ದೊಡ್ಡ ಮೇಧಾವಿ, ನಿನಗೆ ಏನಾದ್ರೂ ಸಾಮಾಜಿಕ ಕಳಕಳಿ, ದಲಿತರ ಬಗ್ಗೆ, ನೀನು ಹುಟ್ಟಿರ್ತಕ್ಕಂತಹ ಸಮುದಾಯದ ಬಗ್ಗೆ ಏನಾದ್ರೂ ನಿನಗೆ ಗೌರವ ಇದ್ರೆ ನೀನು ಸಹಾಯ ಮಾಡು, ಸಾಂವಿಧಾನಿಕವಾಗಿ ಹೋರಾಟ ಮಾಡು. ನಿನ್ನ ಹತ್ರ ದಾಖಲಾತಿಗಳಿದ್ರೆ ತನಿಖಾ ಸಂಸ್ಥೆಗಳಿಗೆ ಕೊಡು, ಕೋರ್ಟ್ ಅಲ್ಲಿ ಲಾಯರ್ ಇಂಟು ವಾದ ಮಾಡು. ಲಾಯರ್ ನೀಡಕ್ ಯೋಗ್ಯತೆ ಇಲ್ಲ ಅಂದ್ರೆ ನೀನೇ ಹೋಗಿ ವಾದ ಮಾಡು. ಕೋರ್ಟಲ್ಲಿ ತೀರ್ಮಾನ ಮಾಡ್ತದೆ ಹಗರಣಗಳು ನಡೆದಿದ್ಯಾ ಇಲ್ಲೋ ಅಂತ. ನಾನು ಅದ್ರ ಬಗ್ಗೆ ಚಕಾರ ಮಾತಾಡಲ್ಲ. ನೀನ್ ಹೇಳ್ತಾ ಇದೀಯಾ ಹೋಗ್ಬಿಟ್ಟು ಗೌಡ್ರ ಮನೆಯಲ್ಲಿ, ಗೌಡ್ರ ಮನೆಯಲ್ಲಿ ಸತೀಶ್ ಗೌಡ್ರ ಮನೆಯಲ್ಲಿ ಕಾಕಪ್ಪ ಹೋಗ್ಬಿಟ್ಟು ನಡುಮನೆಯಲ್ಲಿ ಕೂತ್ಕೊಂಡು ಊಟ ಮಾಡ್ಬಿಡು ಅಂತ, ಊಟ ಮಾಡ್ಬಿಡು ಅಂತ ನೀನ್ ಗೌಡ್ರ ಮನೆಯಲ್ಲಿ ನೀನು ಬಹಿರಂಗವಾಗಿ ನೀನು ಚ ಸವಾಲಾಗ್ತಾ ಇದೆಯಲ್ಲರೋ. ನಿಮ್ಮಪ್ಪ ಯಾರೋ, ನಿಮ್ಮಮ್ಮ ಯಾರೋ, ನಿಮ್ಮ ಅಜ್ಜಿ ತಾತನ ಮನೆಯಲ್ಲಿ ಕುತ್ಕೊಂಡು ಹೋಗಿ ನೀನ್ ಊಟ ಮಾಡೋ. ನೀನ್ ಊಟ ಮಾಡಿ ಊಟ ಮಾಡಿರೋ ವಿಡಿಯೋನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋ, ನಾನು ನಿನ್ ಬಗ್ಗೆ ಮಾತಾಡೋದು ಬಿಟ್ಬಿಡ್ತೀನಿ. ಏನೋ ಸೈಕೋ ಆನಂದ್ ಬಂದಂತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾತಾಡತ್ತೀಯ ನೀನು, ಕಾಂಗ್ರೆಸ್ ಪಕ್ಷವನ್ನ ಹೀಯಾಳಿಸ್ತೀಯ ನೀನು. ಅಭಿವೃದ್ಧಿ ಅಂದ್ರೆ ಏನು ಅಂತ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಂಜೇಗೌಡರು ನೋಡಿ ಕಲಿಬೇಕು, ಕರ್ನಾಟಕ ರಾಜ್ಯದಲ್ಲಿ ನೋಡಿ ಕಲಿಬೇಕು. ಕರ್ನಾಟಕ ರಾಜ್ಯದ ಇನ್ನೂರು ಇಪ್ಪತ್ನಾಲ್ಕು ಶಾಸಕರಲ್ಲಿ ಪ್ರತಿದಿನ ಪ್ರತಿ ಕ್ಷಣ ತಮ್ಮ ತಾಲೂಕಿನ ಬಗ್ಗೆ, ತಮ್ಮ ನಂಬಿರ್ತಕ್ಕಂಥ ಮುಖಂಡರುಗಳ ಬಗ್ಗೆ, ನಾಯಕರ ಬಗ್ಗೆ, ಗ್ರಾಮಗಳ ಬಗ್ಗೆ ಇಪ್ಪತ್ನಾಲ್ಕು ಗಂಟೆ ಏನು ಕಾರ್ಯಕ್ರಮಗಳು ಅಂತ ಒಂದು ದಿನ ಮೊದಲೇ ಘೋಷಣೆಯನ್ನ ಮಾಡಿ ಸಾಮಾಜಿಕ ಜಾಲತಾಣಗಳೆಲ್ಲ ಹರಿಬಿಟ್ಟು ಅದರಂತೆ ನಡೆದುಕೊಂಡಿರುವ ಯಾರಾದ್ರೂ ಶಾಸಕರಿದ್ರೆ ಇಪ್ಪತ್ನಾಲ್ಕು ಬಾರ್ ಏಳು ಗಂಟೆ ಸಿಗುವಂತಹ ಶಾಸಕರು ಯಾರಾದ್ರೂ ಇದ್ರೆ ಏಕೈಕ ಶಾಸಕ ಸನ್ಮಾನ್ಯ ಕೆ ವೈ ನಂಜೇಗೌಡರು ಅಂತ ನಾವು ಎದೆ ತಟ್ಟಿ ಹೇಳ್ತಿರೋ.
ಅಂತವರನ್ನ ನೀನು ಏಕವಚನದಲ್ಲಿ ಪ್ರಯೋಜನ ಮಾಡ್ತಾ ಇದೀಯ. ನೀನು ನಿನ್ನ ಹೋರಾಟಕ್ಕೆ ನಮ್ದು ಯಾವುದೇ ತಕರಾರಿಲ್ಲ. ನೀನು ನಿಜವಾದ ಹೋರಾಟಗಾರನೇ ಆಗಿದ್ರೆ ನಿನ್ನ ಹೋರಾಟಕ್ಕೆ ನಮ್ದು ಯಾವುದೇ ತಕರಾರಿಲ್ಲ. ಆದ್ರೆ ನಮ್ಮ ತಾಲೂಕಿನಿಂದ ಎಪ್ಪತ್ತು ಸಾವಿರ ಓಟ್ಗಳನ್ನು ಪಡ್ಕೊಂಡು ಐವತ್ತು ಸಾವಿರ ಪಡ್ಕೊಂಡು ಅದು ಬೇಕಾಗಿಲ್ಲ ನಮ್ಗೆ. ಈ ಕ್ಷಣಕ್ಕೆ ಅವರು ನಮ್ಮ ತಾಲೂಕಿನ ಗೌರವಾನ್ವಿತ ಶಾಸಕರು, ಗೌರವಾನ್ವಿತ ಶಾಸಕರು. ನಾವು ಇವತ್ತು ಮಂಜುನಾಥ್ ಗೌಡ್ರನ್ನ ಕೂಡ ನೆನ್ಕೊಬೇಕಾಗ್ತದೆ. ಅವ್ರು ಎಲ್ಲೂ ಕೂಡ ಏ ನಂಜೇಗೌಡ ಬಾರ ಹೋಗೋ ಅಂತ ಅವರು ಎಲ್ಲೂ ಕೂಡ ಯಾವುದೇ ವಿಡಿಯೋಗಳಲ್ಲಿ ಯಾವುದೇ ಮಾಧ್ಯಮಗಳಲ್ಲಿ ಅವ್ರು ಹೇಳಿಲ್ಲ. ನಾವು ಇವತ್ತು ಆ ವಿಚಾರವಾಗಿ ಅವ್ರಿಗೆ ನಾವು ಗೌರವವನ್ನು ಅರ್ಪಿಸ್ತೀರಿ. ಏ ನಂಜೇಗೌಡ್ರೆ ಅಂತಾರೆ. ನಿನಗೇನೋ ದುರಂಕಾರ ನಂಜೇಗೌಡ ಅನ್ನೋದಕ್ಕೆ ಅವ್ರ ಯೋಗ್ಯತೆ ಗೊತ್ತೇನೋ ನಿನಗೆ? ನಿನ್ನ ಹೇಳ್ತಾ ಇದೀಯಾ ನಲವತ್ತು ಸಾವಿರ ದೊಡ್ಡ ನಲವತ್ತೈವತ್ತು ಸಾವಿರದಲ್ಲಿ ದೊಡ್ಡ ಸಮುದಾಯದಲ್ಲಿ ಹುಟ್ಟಿದ್ದೀನಿ ನಾನು ಅಂತ. ಇಡೀ ಮಾಲೂರು ತಾಲೂಕಿನ ಮುನ್ನೂರ ಐವತ್ತು ಗ್ರಾಮಗಳಲ್ಲಿ ಇನ್ನೂರ ನಲವತ್ತು ಬೂತ್ಗಳಲ್ಲಿ ಎಲ್ಲಾದ್ರೂ ನಿಂತ್ಕೊಂಡು ಸನ್ಮಾನ್ಯ ಶಾಸಕರ ಬಗ್ಗೆ ಏಕವಚನದಲ್ಲಿ ನೀನು ಮಾತಾಡೋ. ನಿನ್ನ ಹುಚ್ಚನ ನಿನ್ನ ಬೆಂಬಲಕ್ಕೆ ಯಾವನೇ ಬರ್ಲಿ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀರಿ. ನೀನು ಪ್ರಕರಣ ದಾಖಲಿಸ್ಬಿಡ್ತೀನಿ, ನಿನಗೆ ನೋಟಿಸ್ ಕೊಟ್ಬಿಡ್ತೀನಿ ಅಂತ ಪುಂಗಿ ಊಬಿದ್ರೆ ಪುಂಗಿ ಊಬಕ್ಕೆ ನಾವೇನ್ ಜಿಂಕೆಗಳು ಅನ್ಕೊಂಡಿದ್ದೀರೋ? ದಲಿತ ಸಿಂಹಗಳು ನಂಜೇಗೌಡರು ಬೆಂಬಲಕ್ಕೆ ನಿಂತಿರುವಂತವರು ಕೇವಲ ಓಟ್ ಹಾಕಕ್ಕೆಲ್ಲ ನಾವು ಸೀಮಿತವಾಗಿಲ್ಲ. ನಂಜೇಗೌಡರ ಘನತೆಗೆ ಗೌರವಕ್ಕೆ ಧಕ್ಕೆ ಬಂದ್ರೆ ನಮ್ಮ ಪ್ರಾಣ ಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೀರಿ. ನೀನು ನಿಮ್ಮಪ್ಪನಿಗೆ ಹುಟ್ಟಿದ್ರೆ ನಿಮ್ಮ ಸ್ವಗ್ರಾಮ ಹುಣಸಿಕೋಟೆನಲ್ಲಿ, ನಿಮ್ಮ ಸ್ವಗ್ರಾಮ ಹುಣಸಿಕೋಟೆನಲ್ಲಿ ನಂಜೇಗೌಡರನ್ನ ಏಕವಚನದಲ್ಲಿ ಮಾತಾಡಿ ನಿಮ್ಮ ಗ್ರಾಮದಿಂದ ಈಚೆಗೆ ಬರೋ. ನಿನ್ನ ಸ್ವಗ್ರಾಮ ಹುಣಸಿಕೋಟೆನಲ್ಲಿ ನಂಜೇಗೌಡರ ಬಗ್ಗೆ ಏಕವಚನದಲ್ಲಿ ಮಾತಾಡಿ ಈಚೆಗೆ ಬರೋ. ನಿನಗೆ ಗಂಡಸ್ತನ ಇದ್ರೆ ಇದನ್ನ ಮಾಡಲೇ. ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರ ಗಂಡಸ್ತನಕ್ಕೆ ಸವಾಲಾಗ್ತೀಯನೋ? ನಾನು ನಿನ್ನ ಗಂಡಸ್ತನಕ್ಕೆ ಸವಾಲಾಗ್ತೀನಿ. ನೀನು ದೊಡ್ಡ ಚಿಲ್ಟು, ಅಧಿಕ ಪ್ರಸಂಗಿ. ಇದೇ ಕೊನೆ ಎಚ್ಚರಿಕೆ. ಇನ್ನೊಂದು ಬಾರಿ ಏನಾದ್ರೂ ವಿಡಿಯೋಗಳು ಮಾಡಿ ಶಾಸಕರ ಬಗ್ಗೆ ಘನತೆಗೆ ಗೌರವಕ್ಕೆ ಧಕ್ಕೆ ಬರೋದಾದ್ರೆ ನಿನ್ನ ಹುಡ್ಕೊಂಡ್ ಬಂದು ನಿನ್ನ ಜಾ ನೀನ್ ಯಾವ ಕೇಸ್ ಹಾಕ್ತೀಯಾ? ಎಲ್ಲೂ ಕೂಡ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನೊಬ್ಬ ಇನ್ನೊಂದು ಕುಟುಂಬದ ಬಗ್ಗೆ, ಇನ್ನೊಂದು ಸಮುದಾಯದ ಬಗ್ಗೆ, ಇನ್ನೊಂದು ವ್ಯಕ್ತಿಗಳ ಬಗ್ಗೆ ಹೀಯಾಳಿಕೆಯಾಗಿ ಮಾತನಾಡಿ ಅಂತ ಹೇಳಿಲ್ವಾ? ಪ್ರತಿಯೊಬ್ಬರಿಗೂ right to speech, right to talk, right to expression, freedom of expression ಇದೆ. ಆದ್ರೆ ಬಹಿರಂಗವಾಗಿ ಹೀಯಾಳಿಸುವಂತಹ ವ್ಯಕ್ತಿಗಳಿಗೆ ಕಾನೂನುಬದ್ಧವಾಗಿ ಯಾವ ರೀತಿ ಶಿಕ್ಷೆ ಕೊಡ್ಬೇಕಂತ ನನಗೂ ಕಾನೂನು ಜ್ಞಾನ ಇದೆ. ನಾನು ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಆಳವಾಗಿ ಅಧ್ಯಯನ ಮಾಡದೇ ಇರ್ಬೋದು. ಮೇಧಾವಿಯಾಗಿ ಹೇಳ್ತಾ ಇದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವತ್ತು ರಾಜಕೀಯ ಅಧಿಕಾರವನ್ನ ಪಡ್ಕೊಳ್ಳಿ ಅಂತ ಹೇಳಿದಾರೆ ಹೊರತಾಗಿ ಸಮ ಸಮುದಾಯಗಳೊಂದಿಗೆ ಸಂಘರ್ಷಕ್ಕೆ ಇಳಿಬಾರ್ದು, ನೀವು ಅವ್ರಿಗೆ ಹೊಡೆಯಿರಿ ಕೊಲ್ರಿ ಅನ್ನೋ ಒಂದು ಮಾತನ್ನ ಎಲ್ಲೂ ಹೇಳಿಲ್ಲ. ಇದನ್ನ ತಿಳ್ಕೊಳ್ಳೋ ಕಿಡಿಗೇಡಿ.
ಇಡೀ ನಮ್ಮ ಮಾಲೂರು ತಾಲೂಕಿನ ದಲಿತ ಸಮುದಾಯ ಇವತ್ತು ಶಾಸಕರೆದುರು ನಾವು ತಲೆ ತಗ್ಗಿಸುವಂತಾಗಿದೆ. ಇವತ್ತು ದಲಿತ ಸಮುದಾಯ, ಮಾಲೂರು ತಾಲೂಕಿನಲ್ಲಿರ್ತಕ್ಕಂಥ ದಲಿತ ಸಮುದಾಯ ಇವತ್ತು ತಲೆ ತಗ್ಗಿಸುವಂತಾಗಿದೆ. ಇಂಥ ಕೆಲಸ ಮಾಡಿದ್ರೆ ನೀನು ಮುಂದಿನ ದಿನಗಳಲ್ಲಿ ಐವತ್ತು ನಾನು ನಂಜೇಗೌಡ ಶಾಸಕರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಗೌಡ್ರೆ, ಸನ್ ನಾವು ನಮ್ಮ ತಂದೆ ಸ್ಥಾನದಲ್ಲಿ ನಿಮ್ಮನ್ನ ಕೂರಿಸಿದ್ದೀರಿ. ಈ ಕಿಡಿಗೇಡಿ ಸೈಕೋ ಆನಂದನ ಮಾತುಗಳಿಗೆ, ಗಾಂಜಾ ಗಿರಾಕಿ ಆನಂದನ ಮಾತುಗಳಿಗೆ ಯಾವ ರೀತಿನೂ ನೀವು ಎದೆಗುಂದಬೇಡಿ, ನೀವು ಧೃತಿಗೆಡಬೇಡಿ. ದಯಮಾಡಿ ನಿಮ್ಮ ಪಾದಚರಣೆಗಳನ್ನ ವಂದಿಸ್ತಾ ಹೇಳ್ತಾ ಇದ್ದೀರಿ. ಈ ಸೈಕೋ ಆನಂದ ಸಾರ್ವಜನಿಕವಾಗಿ ಮಾಲೂರು ತಾಲೂಕಿನಲ್ಲಿ ಎಲ್ಲೇ ಕಾಣಿಸಿದ್ರು ಅರ್ಪಿಸ್ತೀರಿ ಅಂತ ನಾನು ಈ ಮುಖೇನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮ್ಮ ಸಾರ್ವಜನಿಕ ಕಾರ್ಯಕ್ರಮಗಳು ನಮ್ಮ ಸಮುದಾಯದ ಬಗ್ಗೆ ಇರ್ತಕ್ಕಂತಹ ಗೌರವ ಯಾವತ್ತೂ ಕಡಿಮೆ ಮಾಡ್ಕೊಂಬೇಡಿ. ಇವತ್ತು ಸಾಕಷ್ಟು ಪದವಿಗಳನ್ನ, ಸಾಕಷ್ಟು ಅಧಿಕಾರಗಳನ್ನ ನಮ್ಮ ಜನಾಂಗಕ್ಕೆ ನೀಡ್ತಾ ಇದ್ದೀರಿ. ಮುಖ್ಯವಾಗಿ ದರ್ಖಾಸ್ತು ಕಮಿಟಿ, ಶಾಸಕರ ಅಧ್ಯಕ್ಷರಾಗಿರ್ತಕ್ಕಂಥ ದರ್ಖಾಸ್ತು ಕಮಿಟಿಯನ್ನ ನೀವು ನಮ್ಮ ಪರಿಶಿಷ್ಟ ಜಾತಿಗೆ ಸೇರಿದಂತ ಮುಖಂಡರಿಗೆ ನಾರಾಯಣ ಸಂತಳ್ಳಿ ನಾರಾಯಣ ಸೋಮಣ್ಣಗೆ ದಾರಿ ಎಳೆದಿದ್ದೀರಿ ಅಂದ್ರೆ ಇದಕ್ಕಿಂತ ಹೆಚ್ಚಿನ ನಾವು ಇದಕ್ಕಿಂತ ನಾವೇನು ಬಯಸ್ತಾ ಇಲ್ಲ ನಿಮ್ಮಿಂದ. ಸಾಕಷ್ಟು ಏ ಸೈಕೋ ಆನಂದ, ನಂಜೇಗೌಡರ ಬೆಂಬಲಕ್ಕೆ ಕಾಂಗ್ರೆಸ್ ಬೆಂಬಲವಾಗಿ ನಿಂತಿರ್ತಕ್ಕಂಥ ದಲಿತ ಸಮುದಾಯದ ಮುಖಂಡರುಗಳು ಎಷ್ಟು ಜನ ಜಿಲ್ಲಾ ಪಂಚಾಯಿತಿ ಆಕಾಂಕ್ಷಿಗಳು, ತಾಲೂಕ್ ಪಂಚಾಯತಿ ಆಕಾಂಕ್ಷಿಗಳು, ದರ್ಖಾಸ್ತಿ ಪಿ ಎಲ್ ಡಿ ಬ್ಯಾಂಕ್, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಪುರಸಭಾ ಮೆಂಬರ್ಗಳು, ಇವರ ಬ್ಯಾನರ್ ಹಾಕಿದ್ರೆ ಹತ್ತು ಕಿಲೋಮೀಟರ್ ಬ್ಯಾನರ್ ಹಾಕ್ಬೇಕು. ಮಾಲೂರಿಂದ ಊಡಿವರೆಗೂ ಒಂದು ಬ್ಯಾನರ್ ಹಾಕ್ತೀರಿ ನಾವು. ನಮ್ಮ ಮುಖಂಡರ ಲಿಸ್ಟ್ ಪಟ್ಟಿ ನಂಜೇಗೌಡರ ಬೆಂಬಲಕ್ಕೆ ಇರ್ತಕ್ಕಂತಹ ಒಂದು ಸಮುದಾಯದ ನಾಯಕರುಗಳ ಒಗ್ಗಟ್ಟನ್ನ ನಾವು ತೋರಿಸ್ತೀರಿ. ನಾವು ಮುಂದಿನ ದಿನಗಳಲ್ಲಿ ಇದೇ ಕಡೆ ಬಾರಿ ಎಚ್ಚರಿಕೆ ಮಾತಾಡಿದ್ದೆ ಆದ್ರೆ ನೀನು ನಮ್ಮ ತಾಲೂಕಿನ ಐವತ್ತು ಸಾವಿರ ಜನರನ್ನ, ನಮ್ಮ ಸಮುದಾಯದ ಐವತ್ತು ಸಾವಿರ ಜನರ ಪೈಕಿ ಹತ್ತು ಪರ್ಸೆಂಟ್ ನಾಲ್ಕೈದು ಸಾವಿರ ಜನನ ಸೇರಿಸಿ ನಿನ್ನನ್ನ ಗಡಿಪಾರು ಮಾಡಬೇಕು ಅಂತ ಒಕ್ಕರ್ಲಿಂದ ಒಟ್ಟು ಒತ್ತಾಯ ಮಾಡ್ತೀರಿ. ಏ ಕಿಡಿಗೇಡಿ, ಸೈ ಗಮನದಲ್ಲಿಟ್ಕೋ, ನಿನ್ನನ್ನ ಗಡಿಪಾರು ಮಾಡೋದಕ್ಕೆ ನಮ್ಮ ಇಡೀ ದಲಿತ ಸಮುದಾಯ ಹೋರಾಟ ಮಾಡ್ತದೆ. ಇದೇ ಕೊನೆ. ಇನ್ನೊಮ್ಮೆ ಏನಾದ್ರೂ ನಮ್ಮ ದಲಿತ ನಾಯಕರ ಬಗ್ಗೆ ಚಿಲ್ಟುಗಳು, ಪಲ್ಟುಗಳು, ನಾಲಾಯಕ್, ಪಪ್ಪು ಗಿಪ್ಪು ಅಂತ ಬಾಯಿಗೆ ಬಂದಂತೆ ಮಾತಾಡಿದ್ರೆ ನೀನ್ ಕೊಡೋ ನೋಟಿಸು ಪಾಟೀಸು ನಂಜೇಗೌಡ್ರನ್ನಿರ್ಲಿ, ನಮ್ಮಂದು ಒಂದು ರೋಮ ಅಲ್ಲ, ಇಷ್ಟು ಸಾಕು ಅಂತೀರಿ. ನಿನಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ, ನಿನಗೆ ಘನತೆ ಗೌರವ ಏನಾದ್ರೂ ಇದ್ರೆ ಇಲ್ಲಿಗೆ ಬಿಡು. ಬಿಡದೆ ಹೋದ್ರೆ ನನಗೆ ಆಶ್ಚರ್ಯ ಆಗ್ತಾ ಇದೆ. ಇವತ್ತು ಒಬ್ಬ ಶಾಸಕರನ್ನ, ಒಬ್ಬ ಗೌರವಾನ್ವಿತ ಶಾಸಕರನ್ನ, ಎರಡು ಬಾರಿ ಶಾಸಕರಾಗಿರೋರ್ನ, ಎರಡು ಜಿಲ್ಲೆಗಳ ಒಂದು ಕೋಚಿಮಲ್ ಮಿಲ್ಕ್ ಡೈರಿ ಉತ್ಪಾದಕರನ್ನ ಅಧ್ಯಕ್ಷರಾಗಿರ್ತಕ್ಕಂಥವನ ಇವನು ಏಕವಚನದಲ್ಲಿ ಪ್ರಯೋಗ ಮಾಡ್ತಾ ಇದ್ರೆ ಪೊಲೀಸ್ ಇಲಾಖೆಯವರು ಯಾಕೆ ಸುಮೋಟೋ ಕೇಸನ್ನು ದಾಖಲೆ ಮಾಡ್ಕೊಂತಾ ಇಲ್ಲ?
ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳಲ್ಲಿ ನಾನು ಈ ಮುಖೇನ ಮನವಿ ಮಾಡ್ತಾ ಇದ್ದೀನಿ, ಇವನ ಮೇಲೆ ಸುಮೋಟೋ ಪ್ರಕರಣವನ್ನ ದಾಖಲು ಮಾಡಿಕೊಂಡು ಇವನ ಈ ಕಿಡಿಗೇಡಿನ ಗಡಿಪಾರು ಮಾಡ್ಬೇಕು ಅಂತ ನಾನು ಈ ಮುಖೇನ ಆಗ್ರಹಿಸ್ತಾ ಇದ್ದೀನಿ, ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇವನಿಂದ ಏನಾದ್ರೂ ಸಾಮಾಜಿಕ ವರ್ಗಗಳ ಮಧ್ಯೆ, ಸಂಘರ್ಷಗಳ ಮಧ್ಯೆ ಏನಾದ್ರೂ ಗಲಭೆ, ಕೋಮು ಗಲಭೆಗಳೇನಾದ್ರು ಸೃಷ್ಟಿ ಆದ್ರೆ, ಸಮುದಾಯಗಳ ಗ್ರಾಮಗಳಲ್ಲಿ ಏನಾದ್ರೂ ಗಮಲೆ ಆದ್ರೆ ಈ ವ್ಯಕ್ತಿ ಈ ಕಿಡಿಗೇಡಿನ ಮೂಲ ಕಾರಣ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ಶೋಕಿ ಮಾಡ್ತಾ ಇದ್ದಾರೆ ಆ ಅಕ್ರಮ ದುಡ್ಡಲ್ಲಿ, ಅದ್ರಲ್ಲಿ ಇದ್ರಲ್ಲಿ ಅಂತ ನೀನ್ ಹೇಳ್ತಾ ಇದೀಯಾ. ನಿನಗೆ ಶೋಕಿ ಮಾಡೋದಕ್ಕೆ ದುಡ್ಡು ಎಲ್ಲಿಂದ ಬರ್ತಾ ಇದೆಯೋ? ನೀನ್ ಹಾಕ್ತಾರೋ ವಾಚ್ ಎಲ್ಲಿಂದು? ನೀನ್ ತಡ್ತಾರ ಬಟ್ಟೆ ಶರ್ಟ್ ಎಷ್ಟು ಬೆಲೆ? ಮೊದ್ಲು ಕನ್ನಡಕ ಆಗ್ತಾ ಇಲ್ಲ, ಕನ್ನಡ ಕನ್ನಡಕಗಳು ಹೋಗಿ ಇವತ್ತು ಕಾಂಟ್ಯಾಕ್ಟ್ ಲೆನ್ಸ್ ಬಂದಿದೆ. ನೀನ್ ಓಡಾಡ್ತಾರ ಕಾರ್ ಯಾರ ಭಿಕ್ಷನೋ, ಎಲ್ಲಿ ತಿರ್ಪೆ ಎತ್ತಿದ್ದು ಅದನ್ನ ಫಸ್ಟ್ ಹೇಳು. ನೀನು ಮಾಡೋ ತಿರ್ಪೆ ಶೋಕಿ, ತಿರ್ಪೆ ಶೋಕಿ ನೀನು ಅವ್ರ ಇವ್ರ ದುಡ್ಡಲ್ಲಿ ನೀನು ತಿರ್ಪೆ ಶೋಕಿ ಮಾಡು. ಅವ್ರು ಶೋಕಿ ಮಾಡಿ ಯಾಕೆ ನಿನಗೆ ಇಟ್ಟಂಗ ಆಗುತ್ತೆ ನಿನಗೆ? ಅವ್ರೊಬ್ಬ ಶಾಸಕರು, ಅವ್ರ ಘನತೆಗೆ ತಕ್ಕಂಡೆ ಇದ್ದಾರೆ, ಅವ್ರಿಗೆ ಬೇಕು. ಮೂವತ್ತು ವರ್ಷ ವಾಣಿಜ್ಯ ಉದ್ಯಮವನ್ನ ನಡೆಸಿ ಇವತ್ತು ಅವ್ರು ಈ ಮಟ್ಟಕ್ಕೆ ಬಂದಿರತಕ್ಕಂಥದ್ದು. ನಿಂತರ ತಿರ್ಪೆ ಎತ್ತಿ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ಹತ್ತು ಸಾವಿರ ಜನನ ನಾನು ಸೇರಿಸ್ತೀನಿ ಅಂತ ಹೇಳಿ ಎಲ್ಲ ಪಕ್ಷದ ಮುಖಂಡರುಗಳ ಹತ್ರ ಚಂದ ವಸೂಲಿ ಮಾಡಿ ನೀನು ನಿಂತ ತಿರ್ಪೆ ಶೋಕಿ ಮಾಡ್ತಾ ಇಲ್ಲ ಅವರು. ಫಸ್ಟು ಹುಣಸಿಕೋಟೆ ಗ್ರಾಮಕ್ಕೆ ತನ್ನದೇ ಆದಂತಹ ರಾಜಕೀಯ ಇತಿಹಾಸ ಇದೆ. ಆ ಊರಿನ ಕಪ್ಪು ಚುಕ್ಕೆ ನೀನು, ಆ ಊರಿನ ಹೆಸರನ್ನ ನೀನ್ ಯಾಕೆ ಹಾಳು ಮಾಡ್ತಾ ಇದೀಯಾ? ಇತಿಹಾಸದ ಪುಟಗಳಲ್ಲಿ ಇಡೀ ಕೊಮ್ಮನಹಳ್ಳಿ ಗ್ರಾಮವನ್ನ ಕರ್ನಾಟಕ ರಾಜ್ಯದಲ್ಲಿ, ಭಾರತ ಇತಿಹಾಸದಲ್ಲಿ ಚಿರಸ್ಥಾಯಿಯಾಗಿಸಿರುವಂತವರು ಸನ್ಮಾನ್ಯ ಕೆ ವೈ ನಂಜೇಗೌಡರು, ಕೆ ವೈ ನಂಜೇಗೌಡರು ಸಾಹೇಬರು. ಇನ್ನೊಬ್ಬ ಅವ್ರ ಬಗ್ಗೆ ವಿಡಿಯೋ ಮಾಡ್ಬೇಕಾದ್ರೆ ಕೆ ವೈ ನಂಜೇಗೌಡ ಅಣ್ಣನವರು ಸಾಹೇಬರು ಅಂತ ಉಚ್ಚಾರಣೆ ಮಾಡೋದನ್ನ ಕಲಿ. ಉಚ್ಚಾರಣೆ ಮಾಡಿಲ್ಲ ಅಂತ ಏನಾದ್ರು ನನ್ನ ಗಮನಕ್ಕೆ ಬಂದ್ರೆ ನಿನ್ನ ಇದು ಕಡೆ ಎಚ್ಚರಿಕೆ.